ದೇವರನ್ನ ಸ್ತುತಿ ಮಾಡ್ತಾ ಬಂದ್ಲು. ಸ್ತುತಿ ಮಾಡಿ ಪ್ರತಿಯೊಂದರಿಂದಲೂ ಅವನ ವೈಶಿಷ್ಟ್ಯವನ್ನ ನಮಗೂ ತಿಳಿಸ್ತಾ ಇದ್ದಾಳೆ. ಸ್ತುತಿ ಮಾಡ್ತಾ ಮಾಡ್ತಾ ತವೈಷ ಮಹಿಮಾಯೇನ ವ್ಯಾಪ್ತಂ ಏತಚ್ಚರಾಚರಂ ಯದೇತದೃಶ್ಯತೆ ಮೂರ್ತಂ ನಿತ್ಯಜ್ಞಾನಾತ್ಮನಸ್ತವ ಭ್ರಾಂತಿಜ್ಞಾನೇನ ಪಶ್ಯಂತಿ ಜಗದ್ರೂಪಂ ಅಯೋಗಿನ. ಓ ಜಗನ್ನಾಥನೇ, ನೀನೊಬ್ಬ ಪರವಸ್ತು. ನಿನ್ನಂಥ ಹಿರಿಯ ತತ್ವವನ್ನು ನಾನು ಇಲ್ಲಿಯ ತನಕ ಜಗತ್ತಿನಲ್ಲಿ ಎಲ್ಲೂ ಕಂಡಿಲ್ಲ. ಮತ್ತೆ ನನಗೆ ನಿಶ್ಚಯ ಇದೆ ಏನು ಅಂತಂದ್ರೆ ಅಂಥ ತತ್ವ ಮತ್ತೊಂದು ಇರ್ಲಿಕ್ಕೆ ಸಾಧ್ಯವೂ ಇಲ್ಲ. ನೀನೇ ಈ ಚರಾಚರವನ್ನ ತುಂಬಿಕೊಂಡಿದ್ದಿ, ಇದು ನಿನ್ನ ಮಹಾಮಹಿಮೆ. ನಿತ್ಯ ಜ್ಞಾನ ಸ್ವರೂಪನಾದ ನಿನ್ನ ಸನ್ನಿಧಾನದಿಂದ ಒಂದು ಮೂರ್ತ ರೂಪವನ್ನು ಪಡೆದಿರುವ ಈ ಜಗತ್ತಿನ ವೈಶಿಷ್ಟ್ಯವನ್ನ ಅರ್ಥ ಮಾಡಿಕೊಳ್ಳದ ಅಜ್ಞಾನಿಗಳು ಸ್ವತಂತ್ರ ತತ್ವವೆಂದು ಭ್ರಮಿಸಿ ಬಿಡ್ತಾರೆ. ಪರಮಾತ್ಮನ ಪರಶಕ್ತಿಯ ಅರಿವಾಗಲಿ, ಈ ಜಗತ್ತು ಇದೇ ಆಗಲಿ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಈ ಜಗತ್ತಿದ್ರೂ ಕೂಡ ಅದು ಸ್ವಯಂ ಪುರುಷಾರ್ಥ ಅಲ್ಲ. ಅಜ್ಞಾನಿಗಳು ಈ ಜಗತ್ತನ್ನೇ ಪರಮ ಪುರುಷಾರ್ಥ ಅಂತ ತಿಳಿದು ಅದರ ಹಿಂದೆ ಬೀಳ್ತಾರೆ. ಈ ಮಾತು ತುಂಬಾ ಚೆನ್ನಾಗಿದೆ. ಯದೇತ ದೃಶ್ಯತೆ ಮೂರ್ತಂ ನಿತ್ಯ ಜ್ಞಾನಾತ್ಮನಸ್ತವ, ನಿತ್ಯ ಜ್ಞಾನ ರೂಪನಾದಂತಹ ನಿನ್ನ ಈ ಸೃಷ್ಟಿಯನ್ನ ಭ್ರಾಂತಿ ಜ್ಞಾನೇನ, ಅವರಿಗೆ ಅವರದ್ದೇ ಆದ ಮಿಸ್ಕಮ್ಯುನಿಕೇಶನ್ನಿಂದ, ತಪ್ಪು ತಿಳುವಳಿಕೆಯಿಂದ ಅವ್ರು ಯಾವತ್ತೂ ಅದರ ನಿಜವಾದ ಮುಖ ಏನು ಅನ್ನೋದನ್ನ ತಿಳಿಲಿಕ್ಕೆ ಪ್ರಯತ್ನ ಮಾಡುವುದೇ ಇಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಭ್ರಾಂತಿಜ್ಞಾನೇನ ಪಶ್ಯಂತಿ ಜಗದ್ರೂಪಂ ಅಯೋಗಿನಃ. ಈ ಜಗತ್ತಿನ ನಿಜವಾದ ರೂಪವನ್ನ ಸ್ವತಂತ್ರ ತತ್ವ ಅಂತ ಭ್ರಮಿಸಿ ಅದರ ತತ್ವವನ್ನ ತಿಳಿದುಕೊಳ್ಳಲಿಕ್ಕಾಗದೆ ಒದ್ದಾಟದಿಂದ ಈ ಜಗತ್ತನ್ನ ತಪ್ಪಾಗಿ ತಿಳಿದು ನಾಶ ಮಾಡಿಕೊಳ್ತಾರೆ. ಅಂದ್ರೆ ತಿಳುವಳಿಕೆಯಲ್ಲೇ ದಡ್ಡತನ, ಪರಮಾತ್ಮನ ಪರಶಕ್ತಿಯ ಅರಿವಿಗೋಸ್ಕರ ಈ ಜಗತ್ತಿದೆ ಅನ್ನೋದನ್ನು ತಿಳಿಯುವುದಿಲ್ಲ.
ಈ ಜಗತ್ತಿರುವುದು ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣ ಪರಮಃ ಅಂತ. ಅವನ ಪರಿಚಯವನ್ನು ಮಾಡ್ಕೊಳ್ಳಿಕ್ಕೆ ಈ ಜಗತ್ತಿದೆ ಹೊರತು ಈ ಜಗತ್ತು ತಾನಾಗಿ ನಮಗೆ ಒಂದು ಸ್ವತಂತ್ರ ಪುರುಷಾರ್ಥ ಅಲ್ಲ. ಇದನ್ನು ಅನುಭವಿಸ್ಲಿಕ್ಕೋಸ್ಕರನೇ ಈ ಶರೀರ ಬಂದಿರುವುದು ಅಥವಾ ಈ ಸಂಸಾರ ಚಕ್ರದಲ್ಲಿ ನಾವು ಸಿಲುಕಿರುವುದು ಅಂತ ಭಾವಿಸಿದ್ರೆ ಅದು ಭ್ರಾಂತಿ ಆಗುತ್ತೆ. ಈ ಲೋಕದಲ್ಲಿ ಸಿಗುವ ವಿಷಯ ಪದಾರ್ಥಗಳ ಸೌಖ್ಯವನ್ನೇ ಪರಸುಖ ಅಂತ ಭಾವಿಸಿ ಮೂರ್ಖರು ಇಲ್ಲೇ ತೊಳಲಾಡ್ತಾರೆ. ಅವರೆಲ್ಲ ಅಯೋಗಿಗಳು. ಅಯೋಗಿಗಳು ಅಂದ್ರೆ ನಿಜವಾದ ಜಗತ್ತಿನ ಜೊತೆಗಿನ ಭಗವಂತನ ಯೋಗ ಏನು ಅಂತ, ಯಾವುದಕ್ಕೋಸ್ಕರ ಈ ಜಗತ್ತನ್ನ ಸೃಷ್ಟಿ ಮಾಡಿ ನಮ್ಗೆ ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲದೆ ನಮ್ಮ ಭೋಗಕ್ಕಾಗಿ ಈ ಜಗತ್ತಿದೆ ಅಂತ ಭಾವಿಸಿ ಅದರ ಹಿಂದೆ ಬೀಳ್ತಾ ಇರ್ತಾರೆ. ಅದೇ ಪರಮ ಪುರುಷಾರ್ಥ ಅಂತ ಭಾವಿಸ್ತಾರೆ ಅನ್ನೋದನ್ನ ಪೃಥ್ವಿ ಪ್ರಾರ್ಥನೆ ಮಾಡ್ತಾಳೆ. ಜ್ಞಾನ ಸ್ವರೂಪಮಖಿಲಂ ಜಗದೇ ತದಬುದ್ಧಯ ಅರ್ಥ ಸ್ವರೂಪಂ ಪಶ್ಯಂತೋ ಭ್ರಾಮ್ಯಂತೆ ಮೋಹ ಸಂಪ್ಲವೇ. ಓ ಪರಮೇಶ್ವರ ನಾರಾಯಣ, ನಿರ್ಮಲ ಚಿತ್ತರಾದಂತಹ ಜ್ಞಾನಿಗಳು ಮಾತ್ರವೇ ಈ ವಿಶ್ವವೆಲ್ಲ ಜ್ಞಾನಮಯನಾದ ನಿನ್ನಿಂದಲೇ ತುಂಬಿದೆ ಅಂತ ಭಾವಿಸ್ತಾರೆ. ಅರ್ಥಸ್ವರೂಪಂ ಪಶ್ಯಂತಹ, ಇಲ್ಲಿ ಈ ಜಗತ್ತಿನಿಂದ ಕೆಲವೆಲ್ಲ ಅನುಭವ ಆಗತ್ತೆ, ಲಾಭವೂ ಆಗತ್ತೆ. ಈ ಶರೀರ ಪಡ್ಕೊಂಡದ್ರಿಂದ ಶರೀರಕ್ಕೆ ಒಂದು ಸೌಖ್ಯ ಇದೆ. ಆ ಶರೀರದ ಸೌಖ್ಯವೇ ನಿಜವಾದ ಅರ್ಥ ಅಂತ ಭಾವಿಸಿ ದಡ್ರು ತಮ್ಮ ನಿಜವಾದ ಬುದ್ಧಿವಂತಿಕೆಯನ್ನ ಎಲ್ಲೋ ವೇಸ್ಟ್ ಮಾಡಿ ಅಷ್ಟಕ್ಕೆನೆ ಸೀಮಿತಗೊಳ್ತಾರೆ. ಅದರಿಂದ ಸತ್ಯವೂ ಅವರಿಂದ ದೂರವಾಗುತ್ತೆ. ಜೊತೆಗೆ ಇದೇ ಸಂಸಾರದ ಚಕ್ರದಲ್ಲಿ ಅವರು ಮತ್ತೆ ಮತ್ತೆ ಮರಳಿ ಹುಟ್ಟುವಂತಾಗತ್ತೆ. ಈ ಕಾರಣಕ್ಕಾಗಿ ಅವರು ಭ್ರಾಮ್ಯಂತೆ, ಭ್ರಾಮ್ಯಂತೆ ಅಂದ್ರೆ ಸುತ್ತುತ್ತಾರೆ, ಇಲ್ಲೇ ಸುತ್ತಾ ಇರ್ತಾರೆ. ಈ ಪ್ರಾಪಂಚಿಕವಾದ ಸುಖದಲ್ಲೇ ಈ ಸುಖವೇ ಮಹಾಫಲ ಅಂತ ಭಾವಿಸಿದವರು ಮತ್ತೆ ಇಲ್ಲಿಗೆ ಬರ್ತಾರೆ. ಯಾಕೆಂದ್ರೆ ಇದನ್ನೇ ಉಪಾಸನೆ ಮಾಡಿದ್ರಲ್ವಾ, ಯಾರು ಇದನ್ನೇ ಉಪಾಸನೆ ಮಾಡ್ತಿರ್ತಾನೋ ಅವನು ಮತ್ತೆ ಇಲ್ಲಿಗೆ ಬರ್ತಾನೆ. ಯಾರು ಇದು ದೇವರು ಕೊಟ್ಟ ಸುಖ, ಇದನ್ನು ಅವನಿಗೋಸ್ಕರ ನಾನು ಅನುಭವಿಸ್ತೇನೆ, ಅವನನ್ನು ಪಡಿಲಿಕ್ಕೋಸ್ಕರ ಈ ಜಗತ್ತಿದೆ, ಅವನ ಆಟದ ಗೊಂಬೆಯಾಗಿ ಈ ಜಗತ್ತಿನಲ್ಲಿ ನಾವೆಲ್ಲ ವಾಸ ಮಾಡಿದ್ದೇವೆ. ಈ ಜಗತ್ತಿನ ಬಗ್ಗೆ ಹೇಯ ಭಾವವೂ ಅಲ್ಲ. ನೋಡಿ, ಅಲ್ಲಿ ಹೇಳಿದ್ದೇನು ಅಂದ್ರೆ ಜಗತ್ತಿರುವುದು ಪರಮಾತ್ಮನನ್ನ ತಿಳ್ಕೊಳ್ಳಿಕ್ಕೆ ಅಂತ. ನಾವದನ್ನ ದ್ವೇಷಿಸಿದ್ರೆ ಅದರ ಅರ್ಥ ದೇವರನ್ನೇ ದ್ವೇಷಿಸಿದ ಹಾಗೆ. ಅದನ್ನ ದ್ವೇಷಿಸಿ ಅಂತ ಹೇಳಿದ್ದಲ್ಲ. ಮತ್ತೇನು ಅಂತಂದ್ರೆ ಅದರ ಇತಿಮಿತಿಯನ್ನು ಅರ್ಥ ಮಾಡಿಕೊಂಡು ಅವನ ಸೃಷ್ಟಿಯ ಸಾಮರ್ಥ್ಯದ ಆದ್ಭುತ್ಯವನ್ನ, ಅವನ ಸೃಷ್ಟಿಯ ಸಾಮರ್ಥ್ಯದ ವೈಭವವನ್ನು ನಮಗೆ ತಿಳಿಸ್ಲಿಕ್ಕೋಸ್ಕರ ಈ ಜಗತ್ತು ಇದೆ ಅಂತ ಭಾವಿಸಿ ಯಾರು ತಿಳ್ಕೊಳ್ತಾನೋ ಈ ಜಗತ್ತಿನಿಂದ ಪರಮಾತ್ಮನ ಬಗ್ಗೆ ಅವನಿಗೆ ಇನ್ನಷ್ಟು ಜ್ಞಾನ ಬರುತ್ತೆ, ಇನ್ನಷ್ಟು ಭರವಸೆ ಹುಟ್ಟುತ್ತೆ. ಇಷ್ಟೆಲ್ಲ ಸೃಷ್ಟಿ ಮಾಡಿಯೂ ಒಂದನ್ನೂ ಕೂಡ ಅವನು ತನಗೋಸ್ಕರ ಅಂತ ಇಟ್ಕೊಳ್ಳದೆ ಜೀವಿಗಳ ಉದ್ಧಾರಕ್ಕಾಗಿ ಈ ದೇಹವನ್ನು ಕೊಟ್ಟಿದ್ದಾನೆ. ಜೊತೆಗೆ ಪ್ರಪಂಚದ ಪ್ರತಿಯೊಂದು ಭೋಗಗಳನ್ನು ಸೃಷ್ಟಿಸಿ ತಾನು ಒಂದ್ ದಿವಸ ಅದನ್ನು ಭೋಗಿಸದೇ ಇದ್ರೂ ಕೂಡ ಭೋಗಿಸ್ತೇನೆ ಅನ್ನುವ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಯತ್ ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸೇತ ಯತ್ ತಪಸ್ಸಿಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ, ನನಗೆ ಕೊಡು ಅಂತ ಹೇಳುವ ಮಾತುಗಳಿದ್ದಾಗಲೂ ಅದು ಅವನಿಗೆ ಯಾವತ್ತೂ ಕೂಡ ಕೃತಜ್ಞತಾಪೂರ್ವಕವಾಗಿ ಅರ್ಪಿಸುವುದು ಅನ್ನುವ ಆಹಾರವಾಗಿದೆ ಹೊರತು ಅವನು ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ಇದನ್ನೆಲ್ಲ ಸೃಷ್ಟಿ ಮಾಡಿ ಕಟುಕನ ಹಾಗೆ ಕುರಿಯನ್ನ ಸಾಕಿ ಅದಕ್ಕೆ ಚೆನ್ನಾಗಿ ಕೊಬ್ಬು ಬರುವಂತೆ ಆಹಾರ ಕೊಟ್ಟು ಕೊನೆಗೆ ತಾನೇ ಒಂದು ದಿವಸ ಕಡಿದು ಹೊಟ್ಟೆ ತುಂಬ ಅದರಿಂದ ವ್ಯಾಪಾರ ಮಾಡ್ತಾನೆ ಅಥವಾ ಆಹಾರ ತುಂಬಿಸಿಕೊಳ್ತಾನೆ ಅಂತ ಅನ್ನೋದು ಪರಮಾತ್ಮನ ಗುಣಧರ್ಮ ಅಲ್ಲ. ಕುರಿಯನ್ನ ಸಾಕುವಾಗ ನಮ್ಗನ್ಸುತ್ತೆ ಎಷ್ಟು ಕರುಣೆ ಅದ್ರ ಮೇಲೆ ಅಂತ. ಆದ್ರೆ ಅದರ ಕೊನೆಯ ಉದ್ದೇಶವನ್ನು ನೋಡಿದ್ಮೇಲೆ ಗೊತ್ತಾಗುತ್ತೆ ಇಷ್ಟು ದಿವಸ ಸಾಕಿದ್ಯಾಕೆ ಅಂತ. ದೇವರು ಹಾಗೆ ಆಯ್ತಲ್ಲ, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿ ಕೊನೆಗೆ ಪ್ರಳಯ ಅಂತ ಅನ್ನೋ ಹೆಸರಿನಲ್ಲಿ ನುಂಗ್ತಾನಲ್ವಾ ಅಂದ್ರೆ, ಹೀಗೆ ಭ್ರಾಮ್ಯಂತೆ ಜನ ಮೋಹ ಸಂಪ್ಲವದಲ್ಲಿ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದು ಅವನಿಗೋಸ್ಕರ ಅಂತ ಅನ್ಕೊಂಡು ಭ್ರಮೆಗೊಳಗಾಗ್ತಾರೆ. ಆದ್ರೆ ಒಬ್ಬ ಸಾಧಕನಾದವನು ಪರಮಾತ್ಮನನ್ನ ತಿಳ್ಕೊಳ್ಳುವಾಗ ಪರಮಾತ್ಮ ಯಾವತ್ತೂ ಕೂಡ ಈ ಜಗತ್ತನ್ನ ಸೃಷ್ಟಿ ಮಾಡಿದ್ದು ತನ್ನ ವೈಯಕ್ತಿಕ ಲಾಭಕ್ಕಲ್ಲ ಅನ್ನೋದು ಗೊತ್ತಾದ್ರೆ ಅವನು ಸರಿಯಾಗಿ ಪರಮಾತ್ಮನನ್ನು ತಿಳಿದಿದ್ದಾನೆ ಅಂತ ಅರ್ಥ. ಏತು ಜ್ಞಾನವಿದ ಶುದ್ಧ ಚೇತಸಸ್ತೆ ಖಿಲಂ ಜಗತ್ ಜ್ಞಾನಾತ್ಮಕಂ ಪ್ರಪಶ್ಯಂತಿ ತ್ವದ್ರೂಪಂ ಪರಮೇಶ್ವರ. ಹೇ ಪರಮೇಶ್ವರ, ಸರಿಯಾದ ತಿಳುವಳಿಕೆಯುಳ್ಳ ಶುದ್ಧ ಚೇತಸ್ಕರು ಬುದ್ಧಿಯಲ್ಲಿ ಯಾವತ್ತೂ ಕೂಡ ತನ್ನ ಮೂಲಕ್ಕೆ ಧಕ್ಕೆ ಬರುವ ರೀತಿಯ ಚಿಂತನೆ ಮಾಡದೆ ಅಥವಾ ಹೇಗಿದೆಯೋ ಜಗತ್ತು ಹಾಗೆ ಸ್ವೀಕರಿಸುವ ವಿಷಯದಲ್ಲಿ ತಪ್ಪೆಸಗದೆ, ಶುದ್ಧ ಚೇತಸ್ಕತೆ ಅಂದ್ರೆ ಹಾಗೆ ಹೇಗಿದೆಯೋ ಹಾಗೆ ಜಗತ್ತನ್ನು ಒಪ್ಪಿಕೊಳ್ಳುವುದು. ಅಖಿಲಂ ಜಗತ್, ಇದೆಲ್ಲ ನಿನ್ನದು, ತೇ ಅಖಿಲಂ ಜಗತ್, ಈ ಇಡೀ ಜಗತ್ತು ನಿನ್ನದು. ಈ ಇಡೀ ಜಗತ್ತು, ನಾವು ಇವತ್ತು ಸ್ಲೋಗನ್ಗಳನ್ನೆಲ್ಲ ನೋಡುವುದೇನು, ಇದು ನಮ್ ದುನಿಯಾ ಅಂತ.
ಇದು ನಮ್ಮ ಭೋಗಕ್ಕಾಗಿ ಇದೆ, ನಾವು ಇದರ ಕರ್ತೃಗಳು, ಅಂದ್ರೆ ನಾವು ಇದರ ಸಕ್ಸಸರು, ಅಥವಾ ನಾವು ಈ ಜಗತ್ತಿನ ಅನೇಕ ವೈಭೋಗದ ಸೃಷ್ಟಿಗಳನ್ನು ಮಾಡಿದ್ದೇವೆ, ನಾವು ದುಡಿತಾ ಇದ್ದೇವೆ, ನಾವು ಸಂಪಾದಿಸ್ತಾ ಇದ್ದೇವೆ, ನಾವು ಈ ಸೃಷ್ಟಿಯ ಭೋಗಕ್ಕಾಗಿ ಹುಟ್ಟಿದ್ದೇವೆ ಅನ್ನುವ ರೀತಿಯ ಮಾತುಗಳು ಏನ್ ಕಾಣಿಸುತ್ತೆ ಅದೆಲ್ಲ ಭ್ರಮಾತ್ಮಕವಾದದ್ದು. ವಸ್ತುತಃ ಅವನಿಗೆ ಭೋಗ ಇದೆ, ಅನುಭವಿಸ್ತಾನೆ, ಎಲ್ಲ ಸರಿ. ಆದ್ರೆ ಅದು ಅವನು ಸ್ವತಂತ್ರ ಇಚ್ಛೆಯಿಂದ ಅದನ್ನ ತಾನು ಪಡಿಬೇಕು ಅಂತ ಅನ್ಕೊಂಡದ್ದಕ್ಕೆ ಬಂದದ್ದಲ್ಲ, ಅವನಿಗೆ ಭೋಗಿಸ್ಲಿಕ್ಕಿತ್ತು, ಅದು ಬಂತು. ಆದ್ರೆ ಅವನೇನ್ ತಿಳ್ಕೊಳ್ತಾನೆ ಅಂದ್ರೆ, ನಾನು ಅನ್ಕೊಂಡದ್ದೆಲ್ಲ ಆಗ್ತಿದೆ, ಅದ್ನಾಗಿ ಇದು ನಂದೇ ಅನ್ನುವ ಭಾವನೆನ ಅವನು ಬೀಳ್ತಾನೆ. ಆದ್ರೆ ಜ್ಞಾನಾತ್ಮಕಂ ಪ್ರಪಶ್ಯಂತಿ ತ್ವದ್ರೂಪಂ ಪರಮೇಶ್ವರ, ಇದು ನಿನ್ನನ್ನ ಪರಿಚಯಿಸುವುದಕ್ಕೋಸ್ಕರ ಇದೆ ಅಂತ ಜ್ಞಾನಾತ್ಮಕವಾಗಿರುವ ನಿನ್ನನ್ನ ಸರಿಯಾಗಿ ತಿಳಿಯುವುದಕ್ಕೆ ರೂಪಾತ್ಮಕವಾದ ಈ ಪ್ರಪಂಚ ನಮ್ಮನ್ನ ಎಚ್ಚರಿಸ್ತಾ ಇದೆ. ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿರನಂತ ಗುಣ ಪರಮಃ. ಅನಂತ ಗುಣಗಳಿಂದ ಕೂಡಿದ ನಿನ್ನನ್ನು ಪರಿಚಯಿಸ್ಲಿಕ್ಕೋಸ್ಕರನೇ ಅನಂತ ರೀತಿಯ ಗುಣಧರ್ಮಗಳಿಂದ ಕೂಡಿದ ಜಗತ್ತಿನ ಸೃಷ್ಟಿಯಾಗಿದೆ. ನೂರಾರು ತರದ ಸೃಷ್ಟಿ ಇದೆ, ಅದರಲ್ಲಿ ಸಾವಿರಾರು ತರದ ವೈಭವಗಳು ಕಾಣ್ತೇವೆ. ಆ ವೈಭವಗಳೆಲ್ಲ ನಿನ್ನ ಪರಿಚಯಕ್ಕೋಸ್ಕರ ಇದೆ. ಒಂದು ಅದ್ಭುತವಾದ ಜಲಪಾತ, ಆಳವಾದ ಸುಂದರ ಕಣಿವೆ, ಎತ್ತರದ ತಪ್ಪಲಿನಿಂದ ಕೂಡಿದಂತಹ ಗುಡ್ಡಗಳು, ಇದನ್ನ ಪ್ರಕೃತಿಯ ನಿಯಮಕ್ಕೆ ಅನುಗುಣವಾಗಿ ಪ್ರಕೃತಿಯ ವ್ಯವಸ್ಥೆಗೆ ಒಂದು ಕೊಂಡಿ ಅನ್ನುವ ಹಾಗೆ ಸೃಷ್ಟಿ ಮಾಡಿ ತನಗೆ ಇದರಿಂದ ಯಾವ ಲಾಭ ಇಲ್ಲದೆ ಇದ್ರೂ ಕೂಡ ಮಾಡುವುದನ್ನ ಬಿಡದೆ ಲೋಕದ, ಏಕೆಂದ್ರೆ ನಾವು ಅನ್ಕೊಳ್ಳೋದೊಂದು ಕಾಡಿನಲ್ಲಿರುವ ಹೂವು ವ್ಯರ್ಥ ಆಯಿತು ಅಂತ. ಖಂಡಿತ ಕಾಡಿ ಅಂದ್ರೆ ನಾವಾದ್ರೆ ದೇವರಿಗೆ ಪೂಜೆಗೆ ಹಾಕ್ತಿದ್ವಿ, ಅಲ್ಲಿ ಅದು ಹಾಗೆ ಬಾಡಿ ಹಾಗೆ ವೇಸ್ಟ್ ಆಯ್ತು ಅಂತ ಖಂಡಿತ ನಮ್ಮ ಕಲ್ಪನೆಯಲ್ಲಿ ಹಾಗಿರ್ಬೋದು. ಆದ್ರೆ ಭಗವಂತ ಅದನ್ನ ಆಗ್ಲೇ ಸ್ವೀಕರಿಸಿರ್ತಾನೆ ಒಂದು. ಎರಡನೇದ್ದು, ಅದರ ಪರಿಮಳದಿಂದ ಅಲ್ಲಿರುವ ಯಾವುದೋ ಜೀವಿಗಳಿಗೆ ಸುಖ ಆಗಿರುತ್ತೆ, ಅಲ್ಲಿರುವ ಜೇನುಗೂಡಿಗೆ ಬೇಕಾದ ಜೇನು ಆ ಹೂವಿನಿಂದ ಸಿಕ್ಕಿರುತ್ತೆ. ಅದು ಹೂ ಬಿಟ್ಟ ನಂತರ ಬೆಳೆದ ಕಾಯಿಯಿಂದ ಅದೇ ನೆಲಕ್ಕೆ ಒಂದು ಮತ್ತೆ ಅದರ ಸಂತತಿ ವೃದ್ಧಿ ಆಗುತ್ತೆ. ಏನಿಲ್ಲ ಅಂದ್ರೆ ಆ ಹೂ ಬಿದ್ದ ಮೇಲೆ ಅದರಲ್ಲಿರುವಂತಹ ಮೂಲಭೂತ ದ್ರವ್ಯ ಆ ಗಿಡಕ್ಕೇನೆ ಬುಡದಲ್ಲಿ ಸಿಕ್ಕು ಗೊಬ್ಬರವಾಗಿ ಮತ್ತಷ್ಟು ಚೆನ್ನಾಗಿ ಬೆಳೆಯುವುದಕ್ಕೆ ಕಾರಣವಾಗುತ್ತೆ. ಉಪಯೋಗವಿಲ್ಲದೆ ಒಂದು ವಸ್ತು ನಾಶವಾಯಿತು ಅನ್ನುವುದು ಪರಮಾತ್ಮನ ಸೃಷ್ಟಿಯಲ್ಲಿ ಇಲ್ಲ. ನಮ್ಮ ಸೃಷ್ಟಿಯ ಕೈ ಚಳಕ ಎಲ್ಲಿ ಶುರು ಮಾಡುತ್ತೇವೋ ಅಲ್ಲಿ ಅದರ ಲೋಪದೋಷಗಳನ್ನು ನಾವು ಹೆಚ್ಚು ನೋಡ್ಬೋದು. ಪರಮಾತ್ಮನೇ ಮಾಡುವುದಲ್ವಾ ಅಂದ್ರೆ, ಪರಮಾತ್ಮ ಮಾಡುವುದು ಅಂತಾಗಿದ್ರೆ ನಾವು ಪರಮಾತ್ಮನ ಎಚ್ಚರ ಇದ್ರೆ ಅಂತ ಎಡವಟ್ಟುಗಳನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ. ನಾವು ನಮ್ಮ ಕೈಯಲ್ಲಿದೆ ಅಂತ ಅನ್ಕೊಂಡು ಸೃಷ್ಟಿ ಮಾಡ್ತೇವೆ, ಆದ್ರಿಂದ ಅದು ಎಡವಟ್ಟುಗಳು ಅಥವಾ ಅಪ್ರಯೋಜಕಗಳೆಲ್ಲ ನಮ್ಮ ಸೃಷ್ಟಿಯ ನಡುವೆ ಬರುತ್ತೆ. ಅಂದ್ರೆ ಅದಕ್ಕೂ ಒಂದು ಪ್ರಯೋಜನ ದೇವರು ಕಲ್ಪಿಸ್ತಾನೆ, ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ತಲೆಯಲ್ಲಿ ಅದರ ಪ್ರಯೋಜನ ಏನು ಅಂತ ಅನ್ನೋದು ಕೊನೆವರೆಗೂ ಗೊತ್ತಾಗಲ್ಲ. ನಾವಿರುವ ತನಕ ಅದರ ಕೆಟ್ಟ ಪರಿಣಾಮವನ್ನೇ ಉಣ್ತಾ ಇರ್ತೇವೆ. ಆದ್ರಿಂದಾಗಿ ಈ ಜಗತ್ತಿನಲ್ಲಿರುವಂತಹ ಎಲ್ಲವೂ ಕೂಡ ತ್ವದ್ರೂಪಂ, ನಿನ್ನನ್ನು ಪರಿಚಯಿಸೋಕ್ಕೋಸ್ಕರ ನೆಲೆ ನಿಂತವುಗಳು. ಒಂದು ಹೂ ನೋಡಿದಾಗ, ಒಂದು ಹಣ್ಣು ಕಂಡಾಗ, ಒಂದು ಗಿಡ ಎದ್ದು ನಿಂತಾಗ, ಎಲ್ಲದರಲ್ಲೂ ಅವನ ಸೃಷ್ಟಿಯ ಮಹಿಮೆಯನ್ನು ಅರಿಯುವುದಕ್ಕೆ ಒಂದು ಅವಕಾಶ ಅದು. ಅದನ್ನು ಯಾರು ಜ್ಞಾನವಿಧ ತಿಳಿದವರಿದ್ದಾರೋ ಅವರು ಪ್ರಪಶ್ಯಂತಿ, ಜ್ಞಾನಾತ್ಮಕಂ ತ್ವದ್ರೂಪಂ ಪಶ್ಯಂತಿ. ಬರೀ ಪಶ್ಯಂತಿ ಅಲ್ಲ, ಪ್ರಪಶ್ಯಂತಿ, ಪ್ರತ್ಯೇಕ ಪ್ರತ್ಯೇಕವಾಗಿ ಅವನ ಗುಣಧರ್ಮಗಳನ್ನು ತಿಳಿತಾರೆ. ಪ್ರತಿಯೊಂದರಲ್ಲೂ ಅವನದ್ದೇ ಆದ ವಿಶಿಷ್ಟ ಗುಣ ಸಾಮ್ಯ ಇರುವುದನ್ನು ಅವರು ಗಮನಿಸಿ ಅವನಲ್ಲಿ ಮತ್ತಷ್ಟು ಹೆಚ್ಚು ಭಕ್ತಿ ಮಾಡಲಿಕ್ಕೆ ಕಾರಣವಾಗುವಂತೆ ಶರಣಾಗ್ತಾರೆ. ಇದು ಜ್ಞಾನಿಗಳಿಗೆ ಪರಮಾತ್ಮನ ಕೊಡುಗೆ ಒಂದು ರೀತಿ ಸೃಷ್ಟಿ ಅಂತ ಅನ್ನುವುದು. ಇಂಥ ವಿಚಿತ್ರವಾದ ಸೃಷ್ಟಿ ಮಾಡುವಲ್ಲಿ ಅವನ ನಿರಂತರವಾದ ತೊಡಗುವಿಕೆ ಏನಿದೆ, ಇದು ಅವನನ್ನೇ ಪರಿಚಯಿಸ್ಲಿಕ್ಕೋಸ್ಕರ ಇರುವಂಥದ್ದು ಹೌದು. ನಮಗದ್ರಿಂದ ಲಾಭ ಇದೆ ಆ ಸೃಷ್ಟಿಯಿಂದ. ಲಾಭದ ಜೊತೆಗೆ ಇನ್ನೊಂದು ಲಾಭ ಏನು ಅಂದ್ರೆ, ಈ ಸೃಷ್ಟಿ ಮಾಡಿದವನ ತಾಕತ್ತೇನು ಅನ್ನುವುದು ಕೂಡ ಅಲ್ಲಿ ಪರಿಚಯ ಆಗುತ್ತೆ. ತಿಳ್ಕೊಳ್ಬೇಕಾದ ರೀತಿಯಲ್ಲಿ ಒಂದು ಎಚ್ಚರ ಇರಬೇಕಾದ್ದೇನು ಅಂದ್ರೆ, ಅವನು ಈ ಭೌತ ಪ್ರಪಂಚಕ್ಕೆ ಸೇರಿದವನಲ್ಲ, ಅವನು ಕೂಡ ಭೂತಾತ್ಮಕ ಅಲ್ಲ, ಅವನು ಜ್ಞಾನಾತ್ಮಕ. ನಾವು ಅವನನ್ನ ಭೂತಾತ್ಮಕ ಅಂತ ತಿಳ್ಕೊಂಡ್ರೆ ಅಜ್ಞಾನಕ್ಕೊಳಗಾಗಿದ್ದೇವೆ ಅಂತ ಅರ್ಥ. ಅವನಿಗೆ ಈ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ಯಾವುದೇ ಶಾರೀರಿಕ ಸಂಬಂಧ ಬೇಕಿಲ್ಲ. ಅವನು ಅದು ಇಲ್ಲದೆಯೂ ಕೂಡ ನಡೆಯಬಲ್ಲ, ಅದಿಲ್ಲದೆಯೂ ಜಗತ್ತಿನ ಎಲ್ಲ ಸುಖಗಳನ್ನ ಕಾಣಬಲ್ಲ, ಅದಿಲ್ಲದೆಯೂ ತಾನು ತನ್ನ ಅಸ್ತಿತ್ವವನ್ನ ಜಗತ್ತಿಗೆ ತೋರಬಲ್ಲ. ಅದನ್ನು ತೋರಿದ್ದಾನೆ ಕೂಡ ಕೃಷ್ಣ, ಅದನ್ನು ಬಾಯ್ಬಿಟ್ಟು ಹೇಳ್ಕೊಂಡಿದ್ದಾನೆ ಕೂಡ. ಮಾನುಷೀಂ ತನುಮಾಶ್ರಿತಂ, ನನ್ನನ್ನ ಸಾಮಾನ್ಯ ಮನುಷ್ಯ ಅನ್ನುವ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಅವಜಾನಂತಿ ಮಾ ಮೂಢ, ಅವರು ಸಾಮಾನ್ಯರಲ್ಲ, ಮಹಾ ಅಜ್ಞಾನಿಗಳು ಅಂತ ಅರ್ಥ. ಅವಜಾನಂತಿ, ನನ್ನನ್ನು ಅಪಮಾನ ಮಾಡ್ತಾರೆ. ಆದ್ರೆ ಯೋಗಿನೋ ಯತ ಚಿತ್ತಸ್ಯ, ಯಾರು ಸ್ವಲ್ಪ ತಲೆ ಕೆಡಿಸಿಕೊಂಡು ಸರಿಯಾದ ವಿಚಾರವನ್ನ ಮಾಡಿ ತಿಳ್ಕೊಳ್ತಾರೋ ಅವರಿಗೆ ನನ್ನ ಸ್ವರೂಪ ಅಂತ ಅನ್ನೋದು ಅಸಾಧಾರಣವಾದದ್ದು ಅಂತ ಗೊತ್ತಾಗುತ್ತೆ ಅಂತ ಈ ಪರಮಾತ್ಮನನ್ನ ಜ್ಞಾನ ಸ್ವರೂಪ ಅನ್ನೋದು ಒಂದು ತಿಳಿಸಿದ್ರು. ಶುದ್ಧ ಚೇತಸ್ಕರಾದ ಜ್ಞಾನ ಪಡೀಬೇಕು ಅನ್ನುವ ಸದಾ ಹಂಬಲ ಯಾರಿಗಿರುತ್ತೋ ಅವರಿಗೆ ಪರಮಾತ್ಮನ ಶುದ್ಧ ಸ್ವರೂಪ ತಿಳಿಯತ್ತೆ. ಅಖಿಲ ಜಗತ್ತು ಅವನ ವಶದಲ್ಲಿದೆ ಅಂತ ಗೊತ್ತಾಗುತ್ತೆ. ಅವನು ಎಲ್ಲದರೊಳಗಿದ್ರೂ ಕೂಡ ಯಾವುದನ್ನು ಅಂಟಿಸಿಕೊಳ್ಳದೆ ಇರಬಲ್ಲ ಅನ್ನುವ ಪ್ರಜ್ಞೆ ಬರುತ್ತೆ. ಎಲ್ಲದರ ಒಡೆತನ ಅವನಲ್ಲಿದೆ. ಪರಮೇಶ್ವರ ಅನ್ನುವ ಶಬ್ದಕ್ಕರ್ಥ ಪರಮ ಈಶ್ವರ. ಪ್ರಕೃಷ್ಟವಾದ ಜ್ಞಾನ ಸ್ವರೂಪಳಾದವಳನ್ನೂ ಕೂಡ ತಾನು ತನ್ನ ಸಹಜ ಗುಣಗಳಿಂದ ವಶಪಡಿಸಿಕೊಂಡವ, ಅದರಿಂದಾಗಿ ಅವನನ್ನ ಪರಮೇಶ್ವರ ಅಂತ ಕರೆದ್ರು. ಇಂತಹ ಪರಮೇಶ್ವರನಾದಂತಹ ನಾರಾಯಣನನ್ನ ಅವಳು ವರಾಹ ರೂಪದಿಂದ ಚಿಂತಿಸ್ತಾ ಈ ಮಾತುಗಳನ್ನ ಉಲ್ಲೇಖ ಮಾಡಿದ್ಲು. ಮತ್ತಷ್ಟು ಮಾತುಗಳನ್ನ ಮುಂದಿನ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.